ಕರುಣಾಧಿಯಾದ ಭಕ್ತ ಸಂಪತ್ತಿ ತೀರ್ಥಗಳೆಂದ ಸಂತಾಪಾಡಲ್ವೆಯ ಶೈಲಿನಲ್ಲಿ ನ ತೀರ್ಥಕಳೈ ಕರ್ತ ಅಂತ ತೀರ್ಥಕದ್ದು ಪೂಜಾಡಿಕರೆ ಕರ್ಕಪಡನ್ನು ಪಪಪುರುಳದ ನಿತ್ತ ತೀರ್ಥಕಣು ಉಳ್ಳ ತರುಳೆ ಉತ್ತಮ ಪದಯ ಅತ್ತ ತೀರ್ಥಗಳಿನೆ ಬೇರೂಮಿ ಕರ್ಕಪಡನ್ನು ಪಪಪುರುಳದ ನಿತ್ತ ತೀರ್ಥಕಣು ತರುಳೆ ಉತ್ತಮ ಪದಯ ಅತ್ತ ತೀರ್ಥಗಳಿನೆ ಬೇರೂಮಿ ವ್ಯತಿಕನಿಗೆ ತಕನಿಸು ತಕ್ಕ ತಿಳು

முத்துக்கொரு முத்து குவியலை முத்திக்கு முத்து குவியலை இல்லை ஐயா அவனுக்கு வர்றவரை இன்னைக்கு பண்ணிக்கிட்டு இருக்கும்